ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಜೊತೆ ನಿಮ್ಮ ಸಂಗೀತ ವಿಶ್ವವಿದ್ಯಾನಿಲಯ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ಇದರ ಮೂಲ ಉದ್ದೇಶ ಏನು ಸರ್?
ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಉದ್ದೇಶ ಶಿಕ್ಷಣ ನೀಡುವಂಥದ್ದು, ಅದು ರಾಜ್ಯಾದ್ಯಂತ. ನಮ್ಮ ಸಂಗೀತ ವಿಶ್ವವಿದ್ಯಾಲಯ ರಾಜ್ಯಾದ್ಯಂತ ಸಂಗೀತಾದಿ ಪ್ರದರ್ಶನ ಕಲೆಗಳ ಶಿಕ್ಷಣ ಮತ್ತು ಸಂಶೋಧನೆ ಹಾಗೂ ಪ್ರದರ್ಶನ ನೀಡುವಂಥ ಕಾಯಕ ನಮ್ಮದು. ಸೊ ಈ ಎರಡರ ಸಗ ಸಮಾಗಮ ಇದೆಯಲ್ಲ, ಇದು ರಾಜ್ಯಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಐತಿಹಾಸಿಕ ಒಡಂಬಡಿಕೆ ಇದು. ಈ ವರ್ಷದಿಂದ ನಮ್ಮ ಕರ್ನಾಟಕ ಸರ್ಕಾರ ನಮಗೆ ವಿದ್ವತ್ ಮತ್ತು ಜೂನಿಯರು ಸೀನಿಯರು ಎಕ್ಸಾಮ್ಸ್ನ ಟ್ರಾನ್ಸ್ಫರ್ ಮಾಡಿದೆ. ಆ ಎಕ್ಸಾಮ್ಗಳನ್ನ ನಾವು ರಾಜ್ಯಾದ್ಯಂತ ಆಯೋಜನೆ ಮಾಡಬೇಕಾಗಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೂಲಭೂತ ಸೌಕರ್ಯಗಳು ಕಡಿಮೆ ಇದೆ. ಅಂದರೆ ಈಗ ನಮ್ಮದು ಮೈಸೂರಿಗೆ ಮಾತ್ರ ಸೀಮಿತ ಆಗಿದೆ. ರಾಜ್ಯಾದ್ಯಂತ ನಾವು ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕು ನಿಯಮಾವಳಿಗಳ ಪ್ರಕಾರ, ಅಧಿನಿಯಮದ ಪ್ರಕಾರ. ಮತ್ತು ಆ ಉದ್ದೇಶ ಈಡೇರಬೇಕು ಅಂದರೆ ನಾವು ಸೆಂಟ್ರಲ್ಲೂ ಮಾಡಬೇಕಾಗಿದೆ. ಆದರೆ ಇಂದಿ ಇವತ್ತಿನ ಆರ್ಥಿಕ ಸ್ಥಿತಿನಲ್ಲಿ ಮತ್ತು ಸರ್ಕಾರದ ಉದ್ದೇಶ ಏನು ಅಂದರೆ ಎಲ್ಲ ವಿಶ್ವವಿದ್ಯಾಲಯಗಳ ಮೂಲಭೂತ ಸೌಕರ್ಯಗಳನ್ನು ಒಡಂಬಡಿಕೆ ಮಾಡಿಕೊಂಡು ಬಳಸ್ಕೊಬೇಕು ಅಂತ ಅನ್ನೋದು ಉದ್ದೇಶ ಇತ್ತು. ಆ ನಿಟ್ಟಿನಲ್ಲಿ ಪ್ರೊಫೆಸರ್ ಅಲ್ಸೇಸರು ನಾನು ಬಂದು ಪರೀಕ್ಷೆ ಮಾಡಬೇಕು ಅಂತ ಕೇಳಿದಾಗ, ಇಲ್ಲ ಒಡಂಬಡಿಕೆನೇ ಮಾಡ್ಕೊಳೋಣ ಅಂದರು. ತುಂಬ ಸಂತೋಷ ಅಂತ. ಇವತ್ತು ಅವರು ಆ ಒಂದು ಮಾತಿನಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಮುಕ್ತ ವಿಶ್ವವಿದ್ಯಾಲಯ ಮತ್ತು ಸಂಗೀತ ವಿಶ್ವವಿದ್ಯಾಲಯ ರಾಜ್ಯಾದ್ಯಂತ ಸಾಮಾನ್ಯ ಜನರನ್ನ ಹೋಗಿ ತಲುಪ್ತಾ ಇದೆ ಶಿಕ್ಷಣದ ಮೂಲಕ, ಸಾಂಸ್ಕೃತಿಕ ಶಿಕ್ಷಣದ ಮೂಲಕ.
ಬಟ್ ನಮ್ಗನ್ಸಿದ್ದು ಸರ್, ನಿಮ್ಮ ಕಲ್ಪನೆ ತುಂಬ ಅದ್ಭುತವಾದ ಕಲ್ಪನೆ. ಏನಂತ ಹೇಳಿದ್ರೆ, ಈ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ವ್ಯಾಪ್ತಿ ಕರ್ನಾಟಕದಾದ್ಯಂತ ತಾಲೂಕು, ಹೋಬಳಿ ಮತ್ತು ಜಿಲ್ಲಾ ಲೆವೆಲಲ್ಲಿದೆ, ಇದರ ಕೇಂದ್ರಗಳು ಇದೆ. ಬಟ್ ಇದರ ಜೊತೆ ಒಂದು ಒಡಂಬಡಿಕೆ ಮಾಡ್ಕೋಬೇಕು ಅನ್ನೋ ಆ ಕಲ್ಪನೆ ಬಂದಿದ್ದು ನಿಜವಾಗ್ಲೂ ಅದನ್ನು ನಾವು ಊಹೆನೆ ಮಾಡ್ಕೊಳ್ಳೋಕ್ಕಾಗಲ್ಲ.
ಹೌದು.
ಬಟ್ ಇದೇನಾದರೂ ಇದ್ರ ಜೊತೆ ನಿಮ್ಮ ಒಡಂಬಡಿಕೆ ಜೊತೆ ನಿಮ್ಮ ಎಲ್ಲ ಕೋರ್ಸ್ಗಳು ಎಕ್ಸಾಮು ಸ್ಪಾ ಸೆಂಟ್ರಲಲ್ಲೇ ಆಗೋದಾದರೆ ಅಥವಾ ಪ್ರಾದೇಶಿಕವಾಗಿ ಆಗೋದಾದರೆ ಎಲ್ರಿಗೂ ಅನುಕೂಲ ಆಗುತ್ತೆ ನಿಜ. ಆದರೆ ಒಂದು ಸರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಡಿಸ್ಟೆನ್ಸ್ ಎಜುಕೇಷನ್ಸ್ ಮತ್ತು ನಿಮ್ಮದು ಪ್ರಾಕ್ಟಿಕಲ್ ಅನ್ನೋ
ನಾ ಪ್ರಾಕ್ಟಿಕಲ್ಲು ನಮ್ಮದೇನು ಅಂದರೆ ಈಗ ಮಾದರಿ ಅಂದರೆ ಆಧುನಿಕ ಮಾದರಿಯ ಗುರುಕುಲ ಶಿಕ್ಷಣ. ಈಗ ಈಗಾಗಲೇ ಕರ್ನಾಟಕಾದ್ಯಂತ ಶಿಕ್ಷಕರಿದ್ದಾರೆ, ಸಂಗೀತ ಶಿಕ್ಷಕರಿದ್ದಾರೆ, ನೃತ್ಯ ಶಿಕ್ಷಕರಿದ್ದಾರೆ. ಅವರು ಪಾಠಗಳನ್ನು ಮಾಡ್ತಾಯಿದ್ದಾರೆ ಮನೆಯಲ್ಲಿ, ಮನೆ ಪಾಠಗಳು ಮಾಡ್ತಾರೆ ಕೆಲವರು.
ಹ್ಞೂ
ಕೆಲವರು ಅದರಲ್ಲಿ ಮುಂದೆ ಹೋಗಿ ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದಾರೆ, ಕೆಲವರು ಟ್ರಸ್ಟ್ಗಳು ಮಾಡ್ಕೊಂಡಿದ್ದಾರೆ, ಕೆಲವರು ಇನ್ಸ್ಟಿಟ್ಯೂಷನ್ ಶುರು ಮಾಡಿದ್ದಾರೆ. ಆ ಥರದ ಐವತ್ತು ಇನ್ಸ್ಟಿಟ್ಯೂಷನ್ಗಳನ್ನ ನಾವು ಈ ಒಂದು ವರ್ಷದಲ್ಲಿ ಎಮ್ ಒ ಯು ಮಾಡ್ಕೊಂಡಿದ್ದೀವಿ. ಅವರಿಗೆ ಸರ್ಟಿಫಿಕೇಟ್ ಡಿಪ್ಲೊಮಾ ಕೋರ್ಸ್ಗಳು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಇದು ಈ ಎಕ್ಸಾಮು ಸೀನಿಯರ್ ಜೂನಿಯರ್ ಎಕ್ಸಾಮ್ ಇದೆಯಲ್ಲ, ಇದನ್ನು ಕಲಿಸ್ತಾ ಇರ್ತಕ್ಕಂಥವ್ರು ತಾಲೂಕು ಮಟ್ಟದಲ್ಲೂ ಇದ್ದಾರೆ.
ಹೌದು.
ಸೊ ಅವರನ್ನು ನಾವು ಐಡೆಂಟಿಫೈ ಮಾಡಿ ಅವರಿಗೆ ಒಂದು ಮಾನ್ಯತೆ ಕೊಟ್ಟಿದ್ದೀವಿ. ಏನು ಅಂದರೆ ಪಾಠ ಮಾಡಲಿಕ್ಕೆ ಅವರು ನಮ್ಮಲ್ಲಿ ಎನ್ಕ್ವೈ ಏನು ಎನ್ರೋಲ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅವರು ಪಾಠ ಮಾಡುವಂಥ ವಿದ್ಯಾರ್ಥಿಗಳಿಗೆ ನಾವು ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡುವಂಥ ಕಾಯಕ ಇದು ಇದಾಗಿದೆ. ಸೊ ಇದರಿಂದಾಗಿ ಮಕ್ಕಳಿಗೆ ಒಂದು ಅರ್ಹತೆ ಅಂದರೆ ಕ್ವಾಲಿಫಿಕೇಷನ್ ಒಂದು ಸರ್ಟಿಫಿಕೇಟ್ ಸಿಗುತ್ತೆ, ಶಿಕ್ಷಕರಿಗೆ ಒಂದು ಘನತೆ, ಅವರು ನಮ್ಮ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯದ ಶಿಕ್ಷಕರಾಗಿ ಅವರು ಅಲ್ಲಿ ಕಾರ್ಯನಿರ್ವಹಿಸ್ತಾರೆ.
ನಿರ್ವಹಿಸ್ತೀವಿ. ಮತ್ತು ಇನ್ನೊಂದು ಸರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಇಲ್ಲಿಂದ ಎಕ್ಸಾಮ್ಗಳನ್ನು ಮಾಡುವ ಕೆಲಸವನ್ನು ಇದು ಮಾಡುತ್ತೆ. ಟೆಸ್ಟು ಮತ್ತು ಪಠ್ಯೇತರ ಆ ಪಠ್ಯ ಚಟುವಟಿಕೆಗಳನ್ನು ನೀವು ಕೊಡ್ತೀರಿ.
ಖಂಡಿತ ನಮ್ಮ ಸಂಗೀತ ಪ್ರದರ್ಶನ ಕಲೆಯಲ್ಲಿ ಏನೇನು ಪಠ್ಯ ಮತ್ತು ಏನು ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡುವಂಥದ್ದು, ಮೂಲಭೂತ ಸೌಕರ್ಯ ನಿಮ್ಮದು, ಪರೀಕ್ಷೆ ಮತ್ತು ಪಠ್ಯ ನಮ್ಮದು. ಶಿಕ್ಷಕರು ನಾವು ಏನು ಐಡೆಂಟಿಫೈ ಮಾಡಿದ್ವಿ, ಈಗ ನ ರಾಜ್ಯಾದ್ಯಂತ ಮೂರು ಸಾವಿರದ ಐನೂರ ಅರವತ್ತು ಜನ ಶಿಕ್ಷಕರು ಎನ್ರೋಲ್ಮೆಂಟ್ ಆಗಿದ್ದಾರೆ ನಮ್ಮಲ್ಲಿ.
ಹ್ಞೂ ಅದಕ್ಕೆ ಅದಕ್ಕೆ ಮಾನದಂಡ
ಅವರ ಅವ್ರ ಮಾನದಂಡ ಇದೆ. ಏನು ವಿದ್ವತ್ತಿಗೆ ಪಾಠ ಮಾಡಬೇಕು ಅಂದರೆ M A P H D ಆಗಿರಬೇಕು, ಇಲ್ಲಾಂದರೆ ವಿದ್ವತ್ತಾಗಿ ಹತ್ತು ವರ್ಷ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು.
ಹ್ಞೂ ಎಕ್ಸ್ಪೀರಿಯನ್ಸ್ ಇರಬೇಕು.
ಸೀನಿಯರ್ಗೆ ಪಾಠ ಮಾಡಬೇಕು ಅಂದರೆ ವಿದ್ವತ್ತಾಗಿರಬೇಕು, ಜೂನಿಯರಿಗೆ ಪಾಠ ಮಾಡಬೇಕು ಅಂದರೆ ಸೀನಿಯರ್ ಆಗಿರಬೇಕು. ಸೊ ಈ ಮಾನದಂಡಗಳಿದ್ದಾವೆ. ಆ ಪರೀಕ್ಷೆ ಪೂರ್ವ ಅಂತ ವಿದ್ಯಾರ್ಥಿಗಳು ಮೂರು ವರ್ಷ ಸಂಗೀತ ಒಬ್ಬ ಸಂಗೀತ ಗುರುಗಳ ಹತ್ರ ಕಲ್ತಿದ್ರೆ ಅವರು ದೃಢೀಕರಣ ಮಾಡಿದರೆ ಅವ್ರಿಗೆ ಜೂನಿಯರ್ ಎಕ್ಸಾಮ್ ಕೊಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಮೂರು ವರ್ಷ ಅವರು ಪಠ್ಯನ ನಾವು ನಮ್ಮ ಪಠ್ಯ ಏನಿದೆ ಆ ಪಠ್ಯನ ಪೂರೈಸಿದರೆ ಅಂತ ಅವ್ರು ದೃಢೀಕರಣ ಮಾಡಿಕೊಟ್ರೆ ಗುರುಗಳು ಅವ್ರಿಗೆ ಸೀನಿಯರ್ ಎಕ್ಸಾಮ್ ಕೊಡ್ತೀವಿ.
ಹಾಂ ಹಾಂ ಹಾಂ
ಅಲ್ಲಿಂದ ಒಂದು ವರ್ಷ ಪ್ರೀ ವಿದ್ವತ್ತು ಮತ್ತು ಪೋಸ್ಟ್ ವಿದ್ವತ್ತು ಒಂದೊಂದು ವರ್ಷ ಅಂತರ ಇದೆ. ಸೊ ಈ ಮಾನದಂಡಗಳನ್ನ ಅವರು ಫುಲ್ಫಿಲ್ ಮಾಡಬೇಕು. ಇದು ನಥಿಂಗ್ ಬಟ್ ಒಂದು ರೆಗ್ಯುಲರ್ ಮೋಡಲ್ಲಿ ಆಗ್ತಕ್ಕಂಥ ಪರೀಕ್ಷೆಗಳೇ ಮತ್ತು ಶಿಕ್ಷಣವೇ ಇದು.
ಶಿಕ್ಷಣವೇ.
ಈಗ ಎಲ್ಲ ಸಂಗೀತ ಮತ್ತು ನೃತ್ಯ ನಾಟಕಗಳು ಕಲಿಯುವಂಥವ್ರು ಹತ್ತರಿಂದ ಹನ್ನೊಂದು ಕಲಿಯೋಕ್ಕಾಗಲ್ಲ. ಅದು ಸಾಮಾನ್ಯವಾಗಿ ಪ್ರದರ್ಶನಗಳೆಲ್ಲ ಆಗೋದು ಯಾವಾಗ? ರಾತ್ರಿ ಆಗುತ್ತೆ.
ರಾತ್ರಿ ಆಗುತ್ತೆ,
ಕಲಿಕೆ ಯಾವಾಗ?
ಬೆಳಿಗ್ಗೆ.
ಬೆಳಗ್ಗೆ ಆಗುತ್ತೆ. ಸೊ ಇದು ನಮ್ಮದು ಪೂರ್ಣಾವಧಿಯೇ, ಆದರೆ ದೂರಕ್ಕೆ ಅಥವಾ ನೋಡೋರಿಗೆ ಆಲೋಚನೆ, ಒಂದು ಶಿಕ್ಷಣ ತಜ್ಞರ ಆಲೋಚನೆ ಬೇರೆ ಬೇರೆ ಥರ ಆಗುತ್ತೆ ಅದು. ಆದರೆ ನಾವು ಈಗ ಐಡೆಂಟಿಫೈ ಮಾಡಿರೋ ಶಿಕ್ಷಕರಾಗಿರೋದ್ರಿಂದ ಮತ್ತು ಪಠ್ಯ ನಮ್ಮದೇ ಇರೋದ್ರಿಂದ ಪರೀಕ್ಷೆ ನಾವು ಕಂಡಕ್ಟ್ ಮಾಡೋದ್ರಿಂದ ಅದು ಒಂದು ಅರ್ಹತೆ ಕೊಡುವಂಥ ಕೆಲಸನ ನಾವು ನಮ್ಮ ವಿಶ್ವವಿದ್ಯಾಲಯ ಮಾಡಲಿಕ್ಕೆ ಹೊರಟಿದೆ ಥ್ರೂ ಮುಕ್ತ ವಿಶ್ವವಿದ್ಯಾಲಯದಲ್ಲಿ.
ಸರ್, ಇನ್ನೊಂದು ಪ್ರಶ್ನೆ, ಏಕೆಂದರೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಇದು ಮುಖ್ಯವಾಗಿರುತ್ತೆ ಈ ಪ್ರಶ್ನೆ. ಒಂದು ರೆಕಗ್ನೈಸ್ ಆದಂಥ ಒಂದು ಟ್ರಸ್ಟಲ್ಲಿ ಯಾವುದೋ ವಿದ್ಯಾರ್ಥಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾನೆ. ನಿಮ್ಮ ಹತ್ರ ಅರ್ಜಿ ನಿಮ್ಮ ಹತ್ರ ಎನ್ರೋಲ್ ಆಗಬೇಕು ಅಥವಾ ನಿಮ್ಮ ಹತ್ರ ಅಪ್ಲಿಕೇಶನ್ ಹಾಕಿ ಅವನಿಗೊಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಯಾವ ತಿಂಗಳಲ್ಲಿ, ಯಾವ ಸಂದರ್ಭದಲ್ಲಿ ಅವನು ಹಾಕಬೇಕು? ಇದಕ್ಕೆ ನೋಟಿಫಿಕೇಶನ್ ಏನಾರು ಮಾಡ್ತೀರಾ? ಯಾವ ಸಂದರ್ಭದಲ್ಲಿ ಎಕ್ಸಾಮನ್ನು ಮಾಡ್ತೀರಾ? ಇದಕ್ಕೇನಾದ್ರು ನೀತಿ ನಿಯಮಗಳು ಇಟ್ಕೊಂಡಿದ್ದೀರಾ?
ಇದೆ, ಅದು ಅದಕ್ಕೆಲ್ಲ ಮಾನದಂಡಗಳಿದ್ದಾವೆ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಕಾಲ್ಫರ್ ಮಾಡ್ತೀವಿ. ಸೇಮ್ ಮುಕ್ತ ವಿಶ್ವವಿದ್ಯಾಲಯ ಹೆಂಗೆ ಪ್ರವೇಶಾತಿ ಓಪನ್ ಮಾಡಿದ್ರೆ ಅದೇ ಥರ ನಾವು ಪ್ರವೇಶಾತಿ ಓಪನ್ ಮಾಡ್ತೀವಿ. ಆನ್ಲೈನ್ ಮೂಲಕ ಅವ್ರು ಅಪ್ಲೈ ಮಾಡ್ಕೊಬೇಕು.
ಹ್ಞೂ
ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಕೊಂಡಾಗ ಆ ಗುರು ಅವರನ್ನು ಐಡೆಂಟಿಫೈ ಮಾಡೋದು, ಇವರಿಗೆ ನಾವು ಪಾಠ ಮಾಡಿದ್ದೀವಿ, ಇವರು ಪೂರೈಸಿದ್ದಾರೆ, ಅವಧಿ ಪೂರೈಸಿದ್ದಾರೆ, ಇವರು ಪರೀಕ್ಷೆಗೆ ಅರ್ಹರು ಅಂತ ದೃಢೀಕರಣ ಅವರು ಅಪ್ಲೋಡ್ ಮಾಡಬೇಕು.
ಹ್ಞೂ
ಅಪ್ಲೋಡ್ ಮಾಡೋದಾದ್ಮೇಲೆ ಸಾಮಾನ್ಯವಾಗಿ ನಮ್ಮ ಎಕ್ಸಾಮ್ಸ್ ಎಲ್ಲ ಆಗ್ತಾಯಿದ್ದಿತ್ತು ಮೇ ಮತ್ತು ಏಪ್ರಿಲ್ ತಿಂಗಳಲ್ಲಿ ಆಗ್ತಾಯಿತ್ತು. ಕೊರೋನಾ ಸಂದರ್ಭದಲ್ಲಿ ತೊಂದರೆಯಾಗಿ ಡಿಸೆಂಬರಲ್ಲಿ ಮಾಡಿದರು.
ಹ್ಞೂ
ಈಗ ಮತ್ತೆ ಮೇ ಏಪ್ರಿಲ್ ಮಾಡೋದ್ರು. ಈ ವರ್ಷ ಏನಾಯಿತು, ಚುನಾವಣೆ ಎಂಬತ್ತು ದಿನಗಳ ಕೋಡ್ ಆಫ್ ಕಂಡಕ್ಟ್ ಬಂತು.
ಹ್ಞೂ ಹ್ಞೂ
ಹಂಗಾಗಿ ಈ ಸರಿ ಜೂನ್ಗೆ ಹೋಗಿದೆ. ಸಾಮಾನ್ಯವಾಗಿ ಏಪ್ರಿಲ್ ಮೇನಲ್ಲಿ ಮಾಡ್ತೇವೆ, ಯಾಕಂದರೆ ಮಕ್ಕಳಿಗೆ ಏಪ್ರಿಲ್ ಮೇಲೆ ರಜೆ ಇರುತ್ತೆ. ಈ ಪ್ರೈಮರಿ ಹೈಸ್ಕೂಲ್ ಮಕ್ಕಳಿಗೆ, ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಅವರೆಲ್ಲರೂ ಈ ವಿದ್ವತ್ತು ಸೀನಿಯರು ಜೂನಿಯರ್ ತಗೊಂತಾರೆ. ಅದು ಆದರೆ ಆದ ಕಾರಣ ಒಂದು ಮೇ ಅಥವಾ ಏಪ್ರಿಲ್ ಒಂದು ಒಳ್ಳೆಯ ಸಮಯ ಅದು. ಆ ಸಮಯದಲ್ಲಿ ಮಾಡ್ತಾಯಿದ್ವಿ. ಈ ಸರಿ ಜೂನಲ್ಲಿ ಮಾಡ್ತಾಯಿದ್ವಿ. ಜೂನ್ ನಂತರ, ಜೂನು ಫಿಫ್ಟೀನ್ತ್ ಆದಮೇಲೆ ಎಲ್ಲ ಈ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಮುಗಿದಾದ್ಮೇಲೆ ಮೀಟಿಂಗ್ಗಳು ಮಾಡಲೇಬೇಕು, ಅಕಾಡೆಮಿಕ್ ಕೌನ್ಸಿಲ್ ಆಗಬೇಕು, ಸಿಂಡಿಕೇಟ್ ಆಗಬೇಕು.
ಆದ ಮೇಲೆ ಮುಗಿದಾದ್ಮೇಲೆ
ಮತ್ತು ಸ್ಥಳ ಈಗ ಇವತ್ತಿನ ಒಡಂಬಡಿಕೆಯಿಂದ ನಮಗೆ ಕೇಂದ್ರಗಳು ನಿಗದಿಯಾಗಿದೆ, ಅದು ಅನುಕೂಲ ಆಗಿದೆ.
ಅನುಕೂಲ ಆಗಿದೆ, ತುಂಬ ಅನುಕೂಲ ಆಗಿದೆ.
ಸೊ ಕೇಂದ್ರಗಳೀಗ ಪಕ್ಕ ಆದ ಆದಮೇಲೆ ಮೀಟಿಂಗ್ ಆದ ತಕ್ಷಣ ನಾವು ಅನೌನ್ಸ್ ಮಾಡ್ತೀವಿ ಎಕ್ಸಾಮ್. ಯಾಕೆ ಕೇಂದ್ರಗಳು ಆಲ್ರೆಡಿ ಇದ್ದಾವೆ, ಇನ್ಫ್ರಾಸ್ಟ್ರಕ್ಚರ್ ಇದೆ.
ಆಗಿದೆ, ಇದೆ,
ಇನ್ನೊಂದು ಒಂದು ರೌಂಡು ನಾವು ಎಲ್ಲ ರೀಜನಲ್ ಡೈರೆಕ್ಟರ್ ಜೊತೆ ಮಾತುಕತೆ ಆಗಬೇಕು, ಅಂದರೆ ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಯಾಕಂದರೆ ಇದು ಪರ್ಫಾರ್ಮಿಂಗ್ ಆರ್ಟ್ಸ್ ಆಗಿರೋದ್ರಿಂದ ಥಿಯರಿ ಎರಡು ಪೇಪರ್ ಅಷ್ಟೇ ಇರುತ್ತೆ, ಇನ್ನು ಉಳಿದಂತೆ ಇನ್ನೆರಡು ಪೇಪರ್ ಪ್ರಾಕ್ಟಿಕಲ್ ಇರುತ್ತೆ.
ಪ್ರಾಕ್ಟಿಕಲ್ ಆಗಿರುತ್ತೆ.
ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದೊಂದು ಗಂಟೆ ಸಮಯ ಕೊಡಬೇಕಾಗತ್ತೆ ನಾವು ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ.
ಹ್ಞೂ ಹೌದು.
ಸೊ ಹಂಗಾಗಿ ಸ್ಥಳಾವಕಾಶ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಮತ್ತು ಇದರ ಮುಖಾಂತರ ನಾವು ನಮ್ಮದು ಸರ್ಟಿಫಿಕೇಟ್ ಒಂದು ಹದಿನಾರು ಸರ್ಟಿಫಿಕೇಟ್ ಕೋರ್ಸ್ಗಳಿದ್ದಾವೆ. ಸೊ ಮುಕ್ತ ವಿಶ್ವವಿದ್ಯಾಲಯ ಡಿಸ್ಟೆನ್ಸ್ ಮೋಡಲ್ಲಿ ಇನ್ ಫ್ಯೂಚರಲ್ಲಿ ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಕಂಡಕ್ಟ್ ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಇವತ್ತು ಒಡಂಬಡಿಕೆಯೇ ಅದು ನಮ್ಮ ಇರುವಲ್ಲಿ ಇರುವ ಸಂಪನ್ಮೂಲ, ನಮ್ಮಲ್ಲಿರ್ತಕ್ಕಂಥ ಅದು ಶಿಕ್ಷಣದ ಇವನ ಕಾರ್ಯಾಗಾರಗಳು, ವಿಚಾರ ಸಂಕಿರಣಗಳು, ಕೋರ್ಸ್ಗಳು ಕಂಡಕ್ಟ್ ಮಾಡಲಿಕ್ಕೆ ಎಕ್ಸ್ಚೇಂಜ್, ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಥರ ಶಿಕ್ಷಣದ ಎಲ್ಲವೂ ಕೊಡುಕೊಳ್ಳುವಿಕೆಯ ವ್ಯವಹಾರ ಇದು.
ಹ್ಞೂ
ಸೊ ಅದಕ್ಕೆ ನಾವು ಇವತ್ತು ಸೈನ್ ಮಾಡಲಿಕ್ಕೆ ಇದು ತುಂಬ ಐತಿಹಾಸಿಕವಾದಂಥ ದಿನ.
ದಿನ ಸರ್. ಇನ್ನೊಂದು ಮೂರುವರೆ ಸಾವಿರದಷ್ಟು ನಾವು ವಿದ್ವಾಂಸರನ್ನು ಎನ್ರೋಲ್ ಮಾಡ್ಕೊಂಡಿದ್ದೀವಿ, ಐಡೆಂಟಿಫೈ ಮಾಡಿದ್ದೀರಿ ಅಂತೇಳಿ.
ಹಾಂ, ನಾವು ಐಡೆಂಟಿಫೈ ಮಾಡಿದ್ವಿ. ಹೌದು,
ಇನ್ನೂ ಹೆಚ್ಚಿಗೆ ಇರ್ತಕ್ಕಂಥ ಟ್ಯಾಲೆಂಟ್ ಇರ್ತಕ್ಕಂಥ ವಿದ್ವಾಂಸರಿದ್ದಾರೆ. ಅವ್ರು ಸಪೋಸ್ ನಿಮ್ಮನ್ನು ಅವ್ರು ಎನ್ರೋಲ್ ಮಾಡ್ಕೋಬೇಕು ಅಂದರೆ ಯಾವ ರೀತಿ ಎನ್ರೋಲ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಹೇಳಿ ಸರ್.
ಸೇಮ್ ಈಗ ಮಕ್ಕಳು ಹೇಗೆ ಅದು ಒಂದು ಎಕ್ಸಾಮ್ ತೊಗೊತಾರೋ ಅದೇ ಥರ ಅವರಿಗೆ ಒಂದು ಅವ್ರಿಗೆ ಸಪ್ರೇಟ್ ಪ್ರೋಟೋಲ್ ಇದೆ. ಆನ್ಲೈನ್ ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ ಮಾಡ್ಕೊಬೇಕು. ಆನ್ಲೈನ್ ಅಪ್ಲಿಕೇಶನ್ ಮಾಡಾದ್ಮೇಲೆ ಅವ್ರಿಗೆ ಯಾರ್ಯಾರು ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಂಡಿದ್ರೆ ಅವರನ್ನು ನಾವು ಕೌನ್ಸಿಲಿಂಗ್ ಕರಿತೀವಿ. ಸೊ ಅವರು ಡಾಕ್ಯುಮೆಂಟ್ ಅವ್ರು ಏನು ಅಪ್ಲೋಡ್ ಮಾಡಿದ್ದಾರೆ ಅದು ನೈಜತೆಯನ್ನು ಪರಿಶೀಲನೆ ಮಾಡ್ತೀವಿ.
ಹ್ಞೂ
ಸರಿ ಇದೆಯಾ ಸರಿ ಇಲ್ವಾ, ಅವರು ಅರ್ಹರಿದ್ದಾರಾ ಅರ್ಹರು ಇಲ್ವಾ ಅಂತ ಅವ್ರನ್ನ ಖುದ್ದಾಗಿ ಕರಿತೀವಿ. ಖುದ್ದಾಗಿ ಕರೆದು ಅವ್ರನ್ನ ಐಡೆಂಟಿಫೈ ಮಾಡ್ತೀವಿ. ಪ್ರತಿಯೊಬ್ಬರು ಆನ್ಲೈನಲ್ಲಿ ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಂಬರು ಪ್ರತಿ ವರ್ಷ.
ಸರ್, ಇನ್ನೊಂದು ಮುಂದೊಂದು ದಿನ ಈ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿಗಳನ್ನು ಕರೆಸ್ಪಾಂಡೆನ್ಸ್ ಥರ ಮಾಡ್ತಾಯಿದ್ದಾರಲ್ಲ, ನಿಮ್ಮಲ್ಲಿ ಆ ಥರದ ಇಲ್ಲಿ ಇಲ್ಲಿ ಡಿಗ್ರಿಗಳನ್ನು ಏನಿಸ್ತಾ ಶುರು ಮಾಡೋದು
ಹ್ಞೂ ನಮ್ಮ ನಮ್ಮ ಅಧಿನಿಯಮದಲ್ಲೇ ಅದಿದೆ. ಮುಕ್ತ ವಿಶ್ವವಿದ್ಯಾಲಯದಂತೆ ನಾವು ಪ್ರದರ್ಶನ ಕಲೆಗಳನ್ನು ಮುಕ್ತ ಮುಕ್ತವಾಗಿ ಡಿಗ್ರಿ, ಸರ್ಟಿಫಿಕೇಟ್ ಕೋರ್ಸು, ಡಿಪ್ಲೊಮಾ ಕೋರ್ಸ್ಗಳು ಮಾಡಲಿಕ್ಕೆ ಅವಕಾಶ ನಮ್ಮ ಅಧಿನಿಯಮದಲ್ಲಿದೆ.
ಈಗ ಈಗ ಶುರು ಮಾಡಿದಿರಿ?
ಅಧಿನಿಯಮದಲ್ಲಿದೆ. ಕಾರಣ ಯಾಕೆ ಶುರು ಮಾಡಿಲ್ಲ ಅಂದರೆ ಯು ಜಿ ಸಿ ನಿಯಮಾವಳಿ ಪ್ರಕಾರ ನಮ್ಮ ವಿಶ್ವವಿದ್ಯಾಲಯಕ್ಕೆ ಟ್ವೆಲ್ ಬಿ ಬರಬೇಕಾಗಿದೆ.
ಹ್ಞೂ
ಟ್ವೆಲ್ ಬಿ ಬರಬೇಕು ಅಂದರೆ ಕಾಯಂ ನೌಕರರ ನೇಮಕಾತಿ ಆಗಬೇಕಾಗಿದೆ.
ಹ್ಞೂ ಹ್ಞೂ
ಅದು ಸ್ವಲ್ಪ ತಡ ಆಗಿದೆ. ಅದು ಸರ್ಕಾರದಿಂದ ಅನುಮೋದನೆಯಾಗಿ ಆ್ಯಕ್ಟ್ ಅನುಮೋದನೆ ಆಗಿದೆ. ಈಗ ಇನ್ನು ಎಫ್ ಡಿಯಿಂದ ಟೀಚರ್ಸ್ಗೆ ಸಂಬಳ ಕೊಡಬೇಕಾದ್ರೆ ಅವರು ಎಫ್ ಡಿ ಅವರು ಹಣಕಾಸು ಇಲಾಖೆಯ ಅನುಮೋದನೆ ಕೊಡಲೇಬೇಕು. ಅದಾದ ನಂತರ ಅಪಾಯಿಂಟ್ ಮಾಡ್ಕೊಂಡ್ಮೇಲೆ ಟ್ವೆಲ್ ಬಿ ನಮಗೆ ಸಿಕ್ಕಾದ ಮೇಲೆ ಇಮ್ಮಿಡಿಯೇಟಾಗಿ ನಾವು ಆನ್ಲೈನ್ ಮತ್ತು ಇದು ಅಂಚೆ ತರಪಿನ ಶಿಕ್ಷಣನ ನಾವು ಕೂಡಲೇ ಕ ಕಂಡಕ್ಟ್ ಮಾಡ್ತೀವಿ ನಾವು.
ತುಂಬ ಧನ್ಯವಾದಗಳು ಸರ್.
ನಾನು
ಏಕೆಂದರೆ ಒಂದು ಒಡಂಬಡಿಕೆಯ ನಿಮ್ಮ ಈ ಈ ಪ್ರಾದೇಶಿಕ ಕಲೆಗಳು ನಶಿಸಿ ಹೋಗುವ ಈ ಮುನ್ನ ನಿಮ್ಮ ಗಂಗೂಬಾಯಿ ವಿಶ್ವವಿದ್ಯಾಲಯ ಒಂದು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಜೊತೆ ಸೇರಿ. ಏಕೆಂದರೆ ಕರ್ನಾಟಕದಾದ್ಯಂತ ಇರತಕ್ಕಂಥ ಎಲ್ಲ ಕಲೆಗಳೂ ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ದೊಡ್ಡ ದೃಷ್ಟಿಕೋನದಿಂದ ಇವತ್ತು ಒಂದು ಒಳ್ಳೆಯ ಮಹತ್ವ ಕಾರ್ಯಕ್ಕೆ ಹೆಜ್ಜೆ ಹಾಕಿದ್ದೀರಿ.
ಹೌದು, ಅದೆಲ್ಲ ಕ್ರೆಡಿಟು ಪ್ರೊಫೆಸರ್ ಅಲ್ಸಿಕೆ ಸರ್ಗೆ ಹೋಗುತ್ತೆ.
ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ತಾ
ಈಗ ಎಲ್ಲ ಒಂದು ಕೇಂದ್ರಗಳಲ್ಲಿ ನಾವು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಈ ವರ್ಷದಿಂದಲೇ ಪ್ರಾರಂಭ ಮಾಡ್ತೇವೆ. ಅಲ್ಲಿ ಈಗಾಗಲೇ ನಾವು ಏನು ವಿದ್ವಾಂಸರನ್ನ ಗುರುತಿಸಿದ್ದೇವೆ, ಆ ಥರದ ಇಚ್ಛೆ ಇರ್ತಕ್ಕಂಥ ಕೆಲಸ ಕಾಯಕದಲ್ಲಿ ತೊಡಗುವಂಥವ್ರನ್ನ ಅಲ್ಲಿ ನೇಮಕ ಮಾಡಿ ಈ ವರ್ಷದಿಂದಲೇ ಎಲ್ಲ ಕೇಂದ್ರಗಳಲ್ಲಿ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡ್ತೀವಿ ಈ ವರ್ಷದಿಂದಲೇ. ಮುಂದಿನ ದಿನಗಳಲ್ಲಿ ಇದು ನಮ್ಮ ವಿಶ್ವವಿದ್ಯಾಲಯಕ್ಕೆ, ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆ ವಿಶ್ವವಿದ್ಯಾಲಯಕ್ಕೆ ಮುಕ್ತ ವಿಶ್ವವಿದ್ಯಾಲಯದ ಮೂಲಭೂತ ಸೌಕರ್ಯಗಳೊಂದಿಗೆ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ವಿಶ್ವಾದ್ಯಂತ ತಲುಪುವಂಥ ಕೆಲಸ ನಾವು ಮಾಡಲಿಕ್ಕೆ ಮುಂದೆ ಇದ್ದೀವಿ. ಅದಕ್ಕೆಲ್ಲವೂ ಮುಕ್ತ ವಿಶ್ವವಿದ್ಯಾಲಯದ ಸಹಕಾರ ನನಗಿದೆ ಅಂತ ನಾನು ಭಾವಿಸಿ ಮತ್ತೆ ಮತ್ತೊಮ್ಮೆ ನಾನು ವಿಶ್ವ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಧನ್ಯವಾದಗಳನ್ನ, ಕುಲಪತಿಗಳಿಗೆ ಧನ್ಯವಾದಗಳನ್ನ ಹೇಳಿ ನನ್ನನ್ನು ನಿಮ್ಮ ಸ್ಟುಡಿಯೋಗೆ ಕರೆಸಿದ್ದಕ್ಕಾಗಿ ನಾನು ನಿಮಗೂ ನಿಮ್ಮ ಸಿಬ್ಬಂದಿಗೂ ನನ್ನ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದಗಳು ಮತ್ತು ಅಭಿನಂದನೆಗಳು.
Thank you sir. ಯಾಕೆಂದರೆ ನಿಮ್ಮ ಮುಕ್ತ ವಿಶ್ವ ಮುಕ್ತ ವಿಶ್ವವಿದ್ಯಾಲಯ ಮತ್ತು ಸಂಗೀತ ವಿಶ್ವವಿದ್ಯಾಲಯ ಎರಡೂ ಸೇರಿ ಒಂದು ಕರ್ನಾಟಕದಂಥ ದೊಡ್ಡ ಒಂದು ಸಂಗೀತ ಮೇಳನ ಆಯೋಜಿಸಿ ನಾವು ಅದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಕ್ಕೆ ತಮಗೆಲ್ಲ ತಮಗೆ ಧನ್ಯವಾದಗಳನ್ನು ತಲುಪಿಸ್ತೀವಿ. ತುಂಬ ಸಂತೋಷ.